ತಿಪಟೂರು ನಗರದ ಕೆ.ಆರ್. ಬಡಾವಣೆಯಲ್ಲಿರುವ ಯಶಸ್ವಿನಿ ವೃದ್ಧಾಶ್ರಮದಲ್ಲಿ ಜಯಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ 50ನೇ ಹುಟ್ಟು ಹಬ್ಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಹುಚ್ಚಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿ.ಬಿ. ಬಸವರಾಜ್, ಪುನೀತ್ ರಾಜ್ಕುಮಾರ್ ಅವರ ಆದರ್ಶ ಯುವ ಸಮೂಹಕ್ಕೆ ಮಾದರಿಯಾಗಿದ್ದು, ಅವರು ಮಾಡಿದ ದಾನ ಧರ್ಮಗಳ ಬಗ್ಗೆ ಎಲ್ಲಿಯೂ ಹೇಳಿಕೊಂಡಿರಲಿಲ್ಲ. ಪುನೀತ್ ರವರ ದಾನ ಧರ್ಮ ಬಲಗೈನಿಂದ ಕೊಟ್ಟ ದಾನ ಎಡಗೈಗೆ ಗೊತ್ತಾಗಬಾರದು ಎಂಬಂತೆ ಬದುಕಿ ಆದರ್ಶವಾಗಿದ್ದಾರೆ ಎಂದು ತಿಳಿಸಿದರು. ನ್ಯೂ ಲೈನ್ ಜಯಕರ್ನಾಟಕ ಜನಪರ ವೇದಿಕೆ ಅಧ್ಯಕ್ಷ ಬಿ.ಟಿ. ಕುಮಾರ್ ಮಾತನಾಡಿ, ಪುನೀತ್ ರಾಜ್ಕುಮಾರ್ ರವರು ಕಲಾವಿದರಷ್ಟೇ ಅಲ್ಲದೆ ನಾಡಿನ ನೊಂದವರ ಪಾಲಿಗೆ ಬೆಳಕಾಗಿ, ಸಮಾಜ ಸೇವಕರಾಗಿ ಹಲವರ ಪಾಲಿಗೆ ದೇವರಾಗಿದ್ದಾರೆ. ಜನ್ಮದಿನಕ್ಕೆ ವರ್ಷಗಳು ಬದಲಾದರು, ವ್ಯಕ್ತಿ ಹಾಗೆ ಉಳಿಯುವುದು ತುಂಬಾ ಅಪರೂಪ. ಅಂತಹ ಅಪರೂಪದಲ್ಲಿ ಪುನೀತ್ ಒಬ್ಬರೇ ಸರಿಸಾಟಿ ಎಂದು ತಿಳಿಸಿದರು. ನ್ಯೂ ಲೈನ್ ನಗರಸಭಾ ಸದಸ್ಯ ಲೋಕನಾಥ್ ಸಿಂಗ್ ಮಾತನಾಡಿ, ಪುನೀತ್ ರಾಜ್ಕುಮಾರ್ ರವರು ಓರ್ವ ಕಲಾವಿದರಾಗಿ, ಸಮಾಜ ಸೇವಕರಾಗಿ ಸಮಾಜದಲ್ಲಿ ಹೇಗೆ ಬದುಕಿ ನೊಂದವರಿಗೆ ಆದರ್ಶವಾಗಬೇಕು ಎಂಬ ಸಂದೇಶವನ್ನು ನೀಡಿದ ಮಹಾನ್ ಕಲಾವಿದ. ಕಲೆಯಲ್ಲಿಯೂ ಸಹ ಬಾಲನಟನಾಗಿ ಒಳ್ಳೆ ಸಾಮಾಜಿಕ ಸಂದೇಶಗಳಿರುವ ಸಿನಿಮಾ ಮಾಡಿ ತಂದೆಯವರನ್ನು ಮೀರಿಸುವಂತೆ ನಟರಾಗಿ ಬೆಳೆದು ಕನ್ನಡಿಗರ ಹೃದಯದಲ್ಲಿ ಸದಾ ಶಾಶ್ವತವಾಗಿ ನೆಲೆಸಿದ್ದಾರೆ ಎಂದು ತಿಳಿಸಿದರು. ನ್ಯೂ ಲೈನ್ ನಗರಸಭಾ ಸದಸ್ಯ ಮಹೇಶ್, ಸಂಘಟನೆ ನಗರ ಕಾರ್ಯದರ್ಶಿ ಲೋಕೇಶ್, ಪುನೀತ್ ಅಭಿಮಾನಿಗಳಾದ ಹರ್ಷ, ಶ್ರೀಧರ್, ಮುಖಂಡರಾದ ಚೌಡಪ್ಪ, ಮಂಜುನಾಥ್ ಮತ್ತು ವೃದ್ಧಾಶ್ರಮದ ಉಮೇಶ್ ಸೇರಿದಂತೆ ಸಂಘಟನೆ ಪದಾಧಿಕಾರಿಗಳು ಹಾಗೂ ವೃದ್ಧಾಶ್ರಮದ ಹಿರಿಯ ನಾಗರಿಕರು ಉಪಸ್ಥಿತರಿದ್ದರು.